ಹಲೋ ಫ್ರೆಂಡ್ಸ್, ನಮ್ಮ ತಮ್ಮದು ಜಾಗ ಐತಿ, ನಂದು ಜಾಗ ಐತಿ, ಬರ್ರಿ. ಇವತ್ತು ನಾನೇ ವಿಡಿಯೋ ಚಾಲು ಮಾಡಕತ್ತೀನಿ ನೋಡ್ರಿ. ನಾನು ಶ್ರಾವಣಿ ರೀ, ನಮ್ಮ ತಮ್ಮ ಶ್ರಾವಣ್ ಕುಮಾರ್ ನೋಡ್ರಿ.
ಅವರಿಬ್ಬರದು ಜಳಕ ಆತು ನೋಡ್ರಿ. ಇವಾಗ ನಾಷ್ಟಾಕ ಅವ್ರಿಗೆ ನಾಷ್ಟ ಮಾಡಿದ್ರಾತು ಅವಲಕ್ಕಿ ಅಂತೇಳಿ ಮಾಡಾಕತ್ತೀನಿ ನೋಡ್ರಿ. ಏನು ತಿಂತೀರವ ಅಂದೆ, ಅವಲಕ್ಕಿ ಮಾಡಿ ಮಮ್ಮಿ ಅಂದ್ರೆ ಅವಲಕ್ಕಿ ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿನಿ ರೀ. ಕೊತ್ತಂಬರಿ ಅದು ಇಲ್ರಿ, ಹಂಗೆ ಮಾಡ್ತೀನಿ ನೋಡ್ರಿ. ಕೊತ್ತಂಬರಿ ಸಿಟ್ಯಾಗಿಲ್ರಿ, ಒಂದು ಕೊತ್ತಂಬರಿಲಿಕ್ಕೂ ಮಾಡಲ್ರಿ ಅವರು, ತೊಗೊಂಬರ್ತಾರೆ. ನಮ್ಗೆ ಇಲ್ಲಿ ಸಿಗಲ್ಲ ನೋಡ್ರಿ ಹಳ್ಳ್ಯಾಗ, ಸಿಟಿಗೆ ಹೋಗ್ಬೇಕ್ರಿ. ನಮಗೆ ದಿನ ಹೋಗೋದಾಗಲ್ರಿ, ದಿನ ಕೊತ್ತಂಬರಿ ಸಿಗಲ್ಲ ನೋಡ್ರಿ. ಅವ್ರಿಗೆ ಜಳಕ ಮಾಡ್ಸೋಕ್ಕಿಂತ ಮೊದಲನೇ ಅವಲಕ್ಕಿ ರೆಡಿ ಮಾಡಿ, ಅವ್ರಿಗೆ ನಾಷ್ಟಾಕ್ಕೆ ರೆಡಿ ಮಾಡಿಟ್ಟು, ಅವಲಕ್ಕಿ ತೋಸಿ, ಉಳ್ಳಾಗಡ್ಡಿ ಟಮಾಟಿ ಕೊರ್ಕೊಂಡು, ಹಸಿಮೆಣ್ಸಿನ್ಕಾಯಿ ಕೊರ್ದಿಟ್ಟು ನಾನು ಜಳಕ ಮಾಡ್ಸ್ಕೊಂಬಂದೀನಿ ರೀ. ಅವ್ರದ್ದು ಇಬ್ಬರದು ಜಳಕ ಆಗೈತೆ ರೀ. ಈಗ ನಾಷ್ಟ ಮಾಡ್ತೀನಿ ಅಂದ್ರೆ ಅದಕ್ಕೆ ಅವ್ರು ನಾಷ್ಟ ಮಾಡ್ಕೊಡ್ತೀನಿ ಅಂದಿನ ಜಳಕ ಮಾಡ್ತೀನಿ ನೋಡ್ರಿ ನಾನು. ಚಿನ್ನಕ್ಕ ಬಾ. ನೋಡ್ರಿ, ಹಳ್ಳಿ ಕಡೆ ಸಿಂಪಲ್ಲಾಗಿ ಅವಲಕ್ಕಿ ಮಾಡಾಕತ್ತೀನಿ ನೋಡ್ರಿ. ಯಾಕಂದ್ರೆ ಹಳ್ಳಿ ಕಡೆ ಇದೇ ಥರ ನೋಡ್ರಿ. ಯಾಕಂದ್ರೆ ನನಗೂ ಕೊತ್ತಂಬರಿ ಕರಿಬೇವು ತರ್ಬೇಕಂದೀನಿ ರೀ, ನೆಪಾಲಿಲ್ಲ ರೀ. ಕರಿಬೇವು ಮಾತ್ರ ಮೊದಲು ನಮ್ಮ ಮನೆ ಹಿಂದೆ ಐತ್ರಿ ಗಿಡ, ಎಲ್ಲ ದೊಡ್ಡ ಗಿಡ ಆಗೈತ್ರಿ. ಯಾಕಂದ್ರೆ ಒಣಗಿ ಬಿಟ್ಟೈತೆ ನೋಡ್ರಿ. ಅದು ಯಾಕೆ ಒಣಗೈತೆ ಅಂತ ನನಗೂ ಗೊತ್ತಿಲ್ಲ ರೀ. ಇಲ್ಲಿ ನೋಡ್ರಿ, ಅವಲಕ್ಕಿನೂ ತೋರಿಸಿಟ್ಟು ಚಂದ ಎಣ್ದ ನೋಡ್ರಿ. ಇವು ಎಷ್ಟು ಚಂದ ಎಣ್ದ ನೋಡ್ರಿ. ಒಟ್ಟು ಒಂದಕ್ಕೂ ಹತ್ತಿಲ್ಲ, ಉದುರಾಗೈತೆ ನೋಡ್ರಿ ಎಣ್ದಾವು. ಈಗ ಒಗ್ಗರಣೆ ರೆಡಿ ಆಗೈತ್ರಿ. ಮಿಕ್ಸ್ ಮಾಡ್ತೀನಿ ರೀ. ಮಿಕ್ಸ್ ಮಾಡಿ ಅವ್ರಿಗೆ ಅವಲಕ್ಕಿ ಹಾಕಿ ಕೊಡ್ತೀನಿ ರೀ. ಮೊದಲು ಅವ್ರ ಟೈಮು 9 ಗಂಟೆ ಹಾಕೊಂಡೈತ್ರಿ, ಲೇಟ್ ಆಗತ್ತೆ ರೀ, ಹಾಕಿ ಕೊಡ್ತೀನಿ ರೀ. ನೋಡಿರಿ, ಅವಲಕ್ಕಿ ಮಿಕ್ಸ್ ಮಾಡಿದ್ದು ನೋಡಿರಿ. ನೋಡಿರಿ ಯಾವ ಥರ ಆಗೈತೆ ಅಂತ ಅವಲಕ್ಕಿ. ಶ್ರಾವಣಿ, ನಾಷ್ಟ ಮಾಡಾಕತ್ತೇವ? ಹೆಂಗಾಗೈತೆ? ಹಾಂ, ಚಲೋ ಆಗೈತಾ? ನೋಡ್ರಿ, ಶ್ರಾವಣಿ ಶ್ರವಣ್ ಕುಮಾರ ಇಬ್ಬರು ನಾಷ್ಟ ಮಾಡಾಕತ್ತಾರ. ಶ್ರವಣ್ ಕುಮಾರ್ ನೋಡ್ರಿ, ಸ್ವಲ್ಪ ಹಾಕೋರಪ್ಪ ಅಂದ್ರೆ ಹಾಕು ಹಾಕಂತೆ ಹಾಕಿಸ್ಕೊಂಡಾನ್ರಿ. ತಿನ್ನೋದಿಲ್ಲ ಬಿಡೋದಿಲ್ಲ, ಮತ್ತೆ ಹೆಚ್ಚು ಮಾಡಿರ್ತಾರೆ ನೋಡ್ರಿ. ಅಕ್ಕಿ ಸ್ವಲ್ಪ ಹಾಕೊಂಡ ನೋಡ್ರಿ ಅಕ್ಕಿ. ಶ್ರವಣ್ ಕುಮಾರ, ಹಾಯ್ ಮಾಡಪ್ಪ.
ಎಲ್ಲರೂ ಹೇಗದಿರಿ ಅಂತ ಕೇಳು. ನೋಡ್ರಿ, ಅವಾಗ ಇನ್ನೂ ಮಾತು ಬರಲ್ರಿ, ಅಷ್ಟೇ ಹಾಯ್ ಮಾಡ್ತಾನೆ ರೀ. ಅಪ್ಪು, ಹೆಸ್ರಾನು ಹಾಯ್ ಮಾಡಪ್ಪ. ನಾಷ್ಟ ಮಾಡಮ್ ಬರ್ರಿ ಅಂತ ಕರಿ. ಬರ್ರಿ, ಮಮ್ಮಿ ಅವಲಕ್ಕಿ ಮಾಡ್ಯಾಳ ಅಂತೇಳು.
ಅಲ್ಲಕ್ಕೆ.
ಬರ್ರಿ ಅನ್ನು.
ಬಡಿ.
ಇಲ್ಲಿ ನೋಡಿ, ಇಲ್ಲಿ ಗಾಯಿ ಮ್ಯಾಗ. ಬರ್ರಿ, ಮಮ್ಮಿ ಅವಲಕ್ಕಿ ಮಾಡ್ಯಾಳ ಅಂತೇಳು. ಅವಲಕ್ಕಿ ತೋರ್ಸಾಕತ್ತಾನ ನೋಡ್ರಿ, ಮಾತಾಡಕ್ಕೆ ಬರ್ಲಾರ್ಕ ಅವಲಕ್ಕಿ ತೋರ್ಸಾಕತ್ತಾನ ರೀ. ಚಿನ್ನ ಕರಿಯಪ್ಪ, ನಾಷ್ಟ ಕರಿ. ಕರಿ, ಬರ್ರಿ.
ಟಾಟಾ. ಬೈ.
ನಾಷ್ಟ ಮಾಡೋಣ್ರಿ.
ಯಾರೇ?
ಇಲ್ಲಿ ನೋಡಿಲೆ, ಬರ್ರಿ.
ಬಡಿ.
ನಾಷ್ಟ ಮಾಡೋಣ ಬರ್ರಿ.
ಟಾಟಾ ಬಾ.
ಅವಲಕ್ಕಿ ರೀ.
ಅಲ್ಲಿಗೆ.
ನಾ ಇನ್ನೂ ಮಾತಾಡಕ್ಕೆ ಬರಲ್ರಿ ನನಗೆ. ಹುಚ್ಚದೀನ್ರಿ. ನೋಡ್ರಿ, ನಾನು ಜಳಕ ಮಾಡಿದೆ. ಯಾಕಂದ್ರೆ ಬಟ್ಟೆ ಒಯ್ಯಕ್ಕೆ ಮಂದಿ ಬಂದಿದ್ರು, ಲೇಟ್ ಆತ್ರಿ ಜಳಕ. ಇವತ್ತು ಐತಾರಲ್ರಿ, ಇನ್ನು ಪೂಜೆ ಮಾಡಬೇಕು. ನಮ್ಮ ಮನೆ ದೇವ್ರಾರ ಜಳಕ ಮಾಡೀನಿ. ಸದ್ಯ ಪೂಜೆ ಮಾಡ್ಕೇರಿ ನಾನು ಬಟ್ಟೆ ಒಗೆದು ಬಾಂಡೆ ತಿಕ್ಕೊಂಡು ಮತ್ತೇನೈತಲ್ರಿ, ಒಲೆ ಭಾಳ ಅದಾವೆ ರೀ, ಹೊಲಿತೀನಿ ರೀ. ಯಾಕಂದ್ರೆ ಗಿರಾಕಿಯವ್ರು ಬರ್ತಾರಲ್ಲ, ನನಗೆ ಟೈಮ್ ಸಾಗಲ್ಲ, ಸಾಕಾಗಲ್ಲ ನೋಡ್ರಿ ವಿಡಿಯೋ ಮಾಡೋಕೆ. ಈಗ ಇದನ್ನು ಸಾಯಂಕಾಲ ಮಳ್ಗೆ ಕಸ ಹುಡುಗ್ಬೇಕಂತ ಮಾಡೀನಿ ರೀ. ಮತ್ತು ಅವಾಗ ವಿಡಿಯೋ ಚಾಲು ಮಾಡ್ತೀನಿ ರೀ. ಯಾಕಂದ್ರೆ ನಾನು ಬಟ್ಟೆ ಅರ್ಜೆಂಟ್ ಎರಡು ಜಂಪರ್ ಕೊಡ್ಬೇಕು ರೀ, ಅವ್ರು ಹೊಲಿತೀನಿ ರೀ. ಯಾಕಂದ್ರೆ ವಿಡಿಯೋ ಮಾಡ್ಬೇಕಂದ್ರೆ ಆಗೋದಿಲ್ಲ ರೀ, ವಿಡಿಯೋ ಮಾಡ್ಕೊತ ಕುಂತ್ರೆ ಹೊಲಿದಾಗಲ್ಲ ನೋಡಿರಿ. ಬಟ್ಟೆಗೊಂದು ಬರ್ತಾರಲ್ಲ ರೀ. ನೋಡಿರಿ, ನಾ ಏನು ಹೇಳಿದ್ನಲ್ಲ ರೀ, 10, 11ಕ್ಕನೆ ಲಾಗ ಬಿಟ್ಟಿದ್ದೇನೆ ರೀ. ಮತ್ತು ಈಗ ಟೈಮ್ 4 ಗಂಟೆ ಆಗೈತೆ ನೋಡಿರಿ. ಬೆಳಗ್ಗೆ ಅಷ್ಟು ಎರಡು ಜಂಪರ್ ರೆಡಿ ಮಾಡಿ ಮಳಿಗೆ ಕ್ಲೀನ್ ಮಾಡಿ ಕಸ ಹೊಡ್ಕೊಂಡೇನಿ ರೀ. ಮನೆಯೆಲ್ಲ ಮಳಿಗೆ ಕ್ಲೀನ್ ಮಾಡ್ಕೊಂಡ್ರಂತೆ ಬಂದೀನಿ ನೋಡಿರಿ. ಮಳಿಗೆ ಕಸ ನೋಡಿರಿ ಎಷ್ಟು ಬಿದ್ದೈತಿ, ಧೂಳಿಗೆಲ್ಲ ಧೂಳೆಲ್ಲ ಮಳಿಗೆ ಮ್ಯಾಗೆ ಬರ್ತೈತೆ ನೋಡಿರಿ. ಅದಕ್ಕೆ ಶ್ರಾವಣಿನೂ ಇದು ಮಾಡಾಕತ್ತಾಳ ನೋಡ್ರಿ, ಅಡ್ಡಾಡಕತ್ತಾಳ. ಈ ಬೆಳಗ್ಗೆ ಕಸ ಹುಡುಗಿದ್ರೆ ಆತಂತೇಳಿ ಹುಡುಗಾಕತ್ತೀನಿ ರೀ. ಸದ್ಯ ಬೆಳಗ್ಗೆ ಕಸ ಹುಡ್ಕೊಂಡು, ಯಾಕಂದ್ರೆ ಹುಡುಗ್ಲಿಕ್ಕಂದ್ರೆ ನಮ್ಗೆ ಹುಳ ಹುಪ್ಡಿ ಸೇರ್ತವೆ ನೋಡಿರಿ. ಅದಕ್ಕಂತ ಬೆಳಗ್ಗೆ ಕಸ ಹುಡುಗ್ತೀನಿ ನೋಡಿರಿ.
ಹಾಗೂ ರಂಗ.
ನೋಡಿ, ನಾ ಆ ಕಡೆ ಹುಡುಗನ ಈ ಕಡೆ ಗಾಳಿ ಆ ಕಡೆ ಈ ಕಡೆ ಬರಾಕತ್ರಿ, ಯಾಕೆ ಹುಡುಗ್ಬೇಕಂತೇಳಿ ನನಗೊಂದು ತಿಳಿಲಿಲ್ಲ ರೀ. ಅದಕ್ಕೆ ಹುಡ್ಗಾಕತ್ತೀನಿ ನೋಡಿರಿ. ಅವಾಗ ಈ ಕಡೆ ಹುಡುಗಿದೆ, ಆ ಕಡೆ ಗಾಳಿ ಹೊಂಟ್ರಿ, ಮತ್ತು ಆ ಕಡೆ ನಿಂತು ಹೊಡ್ಕೊಂಬರಾಕತ್ತೀನಿ ರೀ. ಮತ್ತು ಗಾಳಿ ಸುತ್ತ ಹೊಡ್ಯಾಕತ್ತೈತ್ರಿ. ಅದು ಕಸ ಹುಡುಗೋದೇ ಸಮಸ್ಯೆ ಆಗ್ಬಿಟ್ಟೈತೆ ನೋಡಿರಿ. ಗಾಳಿ ಸುತ್ತ ಹೊಡೆದ ಹೊಡೆದ ಮಣ್ಣೆ ಸುಟ್ಟಾತ್ರಿ. ಮಳಿಗೆ ಕಸ ಹುಡಬೇಕು ಹುಡಬೇಕು ಅಂಥೇಳಿ ಮಾಡಿದ್ದೇನೆ ರೀ, ಹುಡುಗೋದೇ ಆಗಿಲ್ಲ ರೀ. ಅದಕ್ಕಂಥೇಳಿ ಇವಾಗ ಹುಡ್ಗಾಕತ್ತೀನಿ ನೋಡಿರಿ. ನೋಡಿರಿ, ನಮ್ಮ ಚಾನಲ್ಲು ಯಾರು ನೋಡಾಕತ್ತೀರಿ, ಹೊಸೊಬ್ರು ವ್ಯೂವರ್ಸ್ಗಳು, ಹೊಸ ವ್ಯೂವರ್ಸ್ಗಳು ನೋಡಾಕತ್ತವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನನಗೂ ವಿಡಿಯೋ ಮಾಡೋಕೆ ಮನ್ಸು ಬರುತ್ತೆ ನೋಡಿರಿ. ಬಿಡ್ರಿ, ಎಲ್ಲ ಯಾರು ವ್ಯೂವರ್ಸೇನ ವ್ಯೂವರ್ಸ್ ಆಗಲ್ಲಾಗ್ಯಾರ. ಯಾಕನ್ನ ನನ್ನ ವಿಡಿಯೋನೇ ನೋಡವಲ್ರಿ.
ಈಗ ಎರಡು ವಿಡಿಯೋ, ಎರಡು ಚಾನಲ್ ಚಾಲು ಮಾಡಿ ಬಂದಾಗ್ಯಾವ್ರಿ ಓಡ್ಲಾರ್ಕ. ಇದನ್ನು ಚಲೋ ಮಾಡೀನಿ ರೀ. ನಿಮ್ಮ ಸಪೋರ್ಟ್ ಇದ್ರೆ ಓಡತ್ರಿ. ಇದೊಂದು ಲಾಸ್ಟ್ ಅಂತ ನೋಡ್ಬೇಕಂತೇಳಿ ಈ ವಿಡಿಯೋ ಚಾಲೂ ಮಾಡೀನಿ ನೋಡಿರಿ. ಈ ಚಾನಲ್ ಚಾಲೂ ಮಾಡೀನಿ ರೀ. ಈಗ ಎರಡು ಚಾನಲ್ ಕ್ಯಾನ್ಸಲ್ ಆಗ್ಯಾವ. ಇದು ಒಂದು ಕ್ಯಾನ್ಸಲ್ ಆತಂದ್ರೆ ನಾ ಬಿಟ್ಟು ಬಿಡ್ತೀನಿ ರೀ ಯೂಟ್ಯೂಬ್, ಹುಚ್ಚೇ ಬಿಟ್ಟು ಬಿಡ್ತೀನಿ ರೀ. ನನಗೂ ಯೂಟ್ಯೂಬು ಅಂದ್ರೆ ಇಷ್ಟ ರೀ, ಅದಕ್ಕೆ ಮಾಡಿದ್ರೆ ಮಾಡಾಕತ್ತೀನಿ ರೀ. ನಿಮ್ಮ ಸಪೋರ್ಟ್ ಒಟ್ಟು ಮಾಡಲ್ಲಾಗಿರಿ. ಯಾರೆಲ್ಲ ನೋಡ್ತೀರಿ ನನ್ನ ಚಾನಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಯ್ ರೀ, ಮುಂದೆ ಬರೋ ವಿಡಿಯೋದಾಗ ಸಿಗ್ತೀನಿ ರೀ.